ಹಲೋ ವೀಕ್ಷಕರೇ, ಸ್ವಾಗತ Nammu Motivation Stories ಚಾನಲಿಗೆ. ನಾವೆಲ್ಲರೂ ಲೌಕಿಕ ಜಗತ್ತಿನ ಕಷ್ಟ, ಸಂಕಷ್ಟ ಮತ್ತು ಸಾಲವನ್ನು ಸ್ವಲ್ಪ ಹೊತ್ತು ಮರೆತು ಪರಮಾತ್ಮನ ಭಕ್ತಿಯ ಸಾಗರದಲ್ಲಿ ಮುಳುಗೋಣ. ಇಂದು ನಾವು ಕೇಳೋದು ಕೇವಲ ಕಥೆಯಲ್ಲ, ಇದು ನಮ್ಮ ಜೀವನಕ್ಕೆ ಧೈರ್ಯ, ಶಕ್ತಿ, ಭಕ್ತಿ ಮತ್ತು ನಂಬಿಕೆ ಕಲಿಸುವ ದಿವ್ಯಪಾಠ. ನಾನಾ ವೀಕ್ಷಕರು ಕೇಳುವ ಪ್ರಶ್ನೆಗಳು. ನಾನಾ ಪೂಜೆ ಮಾಡಿದರೂ ಫಲ ಸಿಗುವುದಿಲ್ಲ, ಏಕೆ? ಶಿವನಿಗೆ ಇಷ್ಟವಾದ ಹೂವು ಯಾವುದು? ಮನೆಯಲ್ಲಿ ಶಿವಲಿಂಗವನ್ನು ಯಾವ ದಿಕ್ಕಿನಲ್ಲಿ ಇಡಬೇಕು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನಾನು ವಿಡಿಯೋ ಕೊನೆಯಲ್ಲಿ ನೀಡುತ್ತೇನೆ. ಹೀಗಾಗಿ ವೀಕ್ಷಕರೇ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ವಿಡಿಯೋ ಪೂರ್ತಿಯಾಗಿ ವೀಕ್ಷಿಸಿ. ದಂಡಕಾರಣ್ಯದಲ್ಲಿ ಒಂದು ಪವಿತ್ರ ಆಶ್ರಮವಿತ್ತು. ಅಲ್ಲಿ ಪವಿತ್ರ ಮಹರ್ಷಿ ಮೃಕುಂಡು ಮತ್ತು ಪತ್ನಿ ಮರುದ್ವತಿ ದೇವಿ ವಾಸಿಸುತ್ತಿದ್ದರು. ಅವರು ಹಲವಾರು ವರ್ಷಗಳಿಂದ ಮಕ್ಕಳಿಲ್ಲ. ಸಮಾಜದ ಚುಚ್ಚುಮಾಟುಗಳು ಮತ್ತು ಪಕ್ಕದ ಆಶ್ರಮದ ಮಕ್ಕಳ ನಗುವಿನ ಶಬ್ದಗಳು ಅವರ ಮನಸ್ಸನ್ನು ನೋಯಿಸುತ್ತಿದ್ದವು. ಒಂದು ದಿನ ಮಹರ್ಷಿ ಮೃಕುಂಡು ದೇವಿಯ ನೋವು ತೀರಿಸಲು ಪರಮಶಿವನಿಗೆ ಪ್ರಾರ್ಥಿಸಿದರು. ಶಿವನು ಅವರಿಗೆ ಆಯ್ಕೆ ನೀಡಿದರು: 100 ವರ್ಷ ಬದುಕುವ ಮೂರ್ಖ ಮಗ, 16 ವರ್ಷ ಮಾತ್ರ ಬದುಕುವ ಜ್ಞಾನಿ ಸುಂದರ ಮಗ. ಮರುದ್ವತಿ ದೇವಿಯ ಧೈರ್ಯದಿಂದ 16 ವರ್ಷದ ಜ್ಞಾನಿ ಮಗ ಆಯ್ಕೆ ಮಾಡಲಾಯಿತು. ಹೀಗಾಗಿ ಜನಿಸಿದ ಮಗನು Markandeya. Markandeya ನು 5ನೇ ವಯಸ್ಸಿನಲ್ಲಿ ಉಪನಯನ ಪಡೆದನು. ಗುರುಕುಲದಲ್ಲಿ 4 ವೇದಗಳು, 6 ಶಾಸ್ತ್ರಗಳು, 18 ಪುರಾಣಗಳು, ಜ್ಯೋತಿಷ್ಯ ಅಲ್ಲೂ ಮಾಸ್ಟರ್ ಮಾಡಿದನು. ಆದರೆ ಅವನು ಸಾಮಾನ್ಯ ಮಕ್ಕಳಂತೆ ಆಟವಾಡದೆ ಪ್ರತಿದಿನ ನದೀ ತೀರಕ್ಕೆ ಹೋಗಿ ಮರಳಿನಿಂದ ಶಿವಲಿಂಗ ತಯಾರಿಸಿ ಭಕ್ತಿಯಿಂದ ಪೂಜಿಸುತ್ತಿದ್ದನು. ಪ್ರತಿ ಉಸಿರಿನಲ್ಲಿ ಅವನು ಜಪಿಸುತ್ತಿದ್ದ Om Namah Shivaya ಮಂತ್ರ. ಕಾಡಿನ ಕ್ರೂರ ಪ್ರಾಣಿಗಳ ನಡುವೆ ಬಿಸಿಲು, ಮಳೆ, ಹಸಿವು, ದುಃಖ ಎಲ್ಲವನ್ನೂ ಮರೆತು ಅವನು ತನ್ನ ಭಕ್ತಿ ಮತ್ತು ತಪಸ್ಸಿನಲ್ಲಿ ನಿರಂತರವಾಗಿ ನೆಲೆಸಿದ್ದನು. 16ನೇ ವರ್ಷದ ಕೊನೆಯಲ್ಲಿ ಯಮಧರ್ಮರಾಜನು ಕಾಲಪಾಶ ಹಿಡಿದು Markandeya ನ ಆಯುಷ್ಯು ಮುಗಿದಿತು ಎಂದು ಬಂದು, ನಿನ್ನ ಆಯುಷ್ಯು ಮುಗಿದಿತು, ಇಂದಿನಿಂದ ನನ್ನೊಂದಿಗೆ ಬಾ. ಆದರೆ Markandeya ನು ಭಯಪಡಲಿಲ್ಲ. ಅವನ ಭಕ್ತಿಯ ಶಕ್ತಿ ಮತ್ತು ಮಂತ್ರದ ಕವಚದಿಂದ ಆತ ಯಮದೂತರನ್ನು ತಡೆಯಲು ಸಾಧ್ಯವಿಲ್ಲ. ಶಿವನು ಮಹಾಕಾಲ ರೂಪದಲ್ಲಿ ಪ್ರತ್ಯಕ್ಷನಾಗಿ ಯಮಧರ್ಮರಾಜನಿಗೆ ಶರಣಾಗಮಿಸಬಲ್ಲ ಶಕ್ತಿ ತೋರಿಸಿದರು. Markandeya ನು ಸಾವಿನ ಭಯವಿಲ್ಲದೆ ಶಾಶ್ವತ ಭಕ್ತಿ, ಶ್ರದ್ಧೆ ಮತ್ತು ಧೈರ್ಯದಿಂದ ಯಮನನ್ನು ನಂಬಿಸಬಲ್ಲ ಶಕ್ತಿಯನ್ನು ತೋರಿದನು. ನಮ್ಮ ಮನೆಯಲ್ಲಿಯೂ ಶಿವರಾತ್ರಿ ಅಥವಾ ಪ್ರತಿ ಸೋಮವಾರ ಸರಿಯಾದ ಪೂಜಾ ವಿಧಾನ. ಸೂರ್ಯೋದಯಕ್ಕೆ 90 ನಿಮಿಷ ಮುಂಚೆ ತಣ್ಣೀರಿನ ಸ್ನಾನ, ಶುಭ್ರ ಬಟ್ಟೆ ಧರಿಸಿ, ಪೂಜಾ ಕೋಣೆ ಈಶಾನ್ಯ ಮೂಲೆಯಲ್ಲಿ ಇರಲಿ. ಗಣಪತಿ ಪ್ರಾರ್ಥಿಸಿ, ಶಿವಲಿಂಗಕ್ಕೆ ಶುದ್ಧ ನೀರಿನಿಂದ, ನಂತರ ಪಂಚಾಮೃತ ಅಭಿಷೇಕ, ಭಸ್ಮ, ಗಂಧ, ಬಿಲ್ವಪತ್ರ, ಹೂವುಗಳು, ನೈವೇದ್ಯ ಅರ್ಪಿಸಿ. Om Namah Shivaya ಅಥವಾ ಮೃತ್ಯುಂಜಯ ಮಂತ್ರ ಜಪ. ಆರತಿ ಮನೆಯಲ್ಲಿನ ಎಲ್ಲ ಮೂಲೆ, ಮುಖ್ಯದ್ವಾರಕ್ಕೂ ತೋರಿಸಿ. ಈ ವಿಧಾನದಿಂದ ಮನೆಯಲ್ಲಿಯೂ ದೈವಿಕ ವಾತಾವರಣ ಮತ್ತು ರಕ್ಷಾಕವಚ ಸಿದ್ಧವಾಗುತ್ತದೆ.
ಮೃಕುಂಡು ಮಹರ್ಷಿಗಳ ತಪಸ್ಸು ಮತ್ತು Markandeya ನ ಭಕ್ತಿ ನಮ್ಮ ಜೀವನಕ್ಕೆ ದಾರಿದೀಪವಾಗಿದೆ. ಯಾವುದೇ ಕಷ್ಟ, ಸಾಲ ಅಥವಾ ಶತ್ರುಗಳಿದ್ದರೂ ಪರಮಶಿವನ ಪಾದ ಬಿಡಬೇಡಿ. Om Namah Shivaya ನಿಮ್ಮ ಉಸಿರಾಗಿರಲಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Om Namah Shivaya ಅಥವಾ ನಿಮ್ಮ ಪ್ರಿಯ ದೇವರ ಹೆಸರನ್ನು ಬರೆದು ಕೃತಜ್ಞತೆಯನ್ನು ಸಲ್ಲಿಸಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ.